ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದೀರಿ? ಆರಾಮದೀರಿ? ಆರಾಮದೀರಿ ಅಂತ ತಿಳ್ಕೊಂಡಿನಿ. ಮೊದಲಿಗೆ ನನ್ನ ಚಾನಲ್ ನೋಡೋರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ. ನೋಡಿರಿ, ಇವತ್ತು ನಾವು ಗೋಧಿ ಹಿಟ್ಟಿನ ಪೂರಿ ಯಾವ ರೀತಿ ಮಾಡೋದಂತ ತೋರಿಸ್ತಾ ಇದ್ದೀನಿ ನೋಡಿರಿ. ಒಂದು ದೊಡ್ಡ ಪಾತ್ರೆ ತಗೊಳ್ಳಿ, ಅದಕ್ಕೆ ಸ್ವಲ್ಪ ಗೋಧಿ ಹಿಟ್ಟು ಹಾಕ್ಕೊಳ್ಳಿ. ಗೋಧಿ ಹಿಟ್ಟಿಗೆ ತಕ್ಕಂತೆ ಸ್ವಲ್ಪ ಉಪ್ಪು ಹಾಕ್ಕೊಳ್ರಿ. ಅದನ್ನು ಚೆನ್ನಾಗಿ ಕಲಿಸ್ಕೊಳ್ಳಿ. ನೋಡಿರಿ, ಅದನ್ನು ನಾದ್ಕೊಂಡ್ಮ್ಯಾಗ ಸ್ವಲ್ಪ ಗಟ್ಟಿಯಾಗಿ ನಾದಿ, ಮೆತ್ತಗಾದರೆ ಪೂರಿ ಸರಿಯಾಗಲ್ಲ. ಅದನ್ನು ನಾದ್ಕೊಂಡ್ಮೇಲೆ ಒಂದು 10 ನಿಮಿಷಗಳ ಕಾಲ ಅದನ್ನು ನೆನ್ಯಾಕೆ ಬಿಡಿರಿ. ಆಗ ಮಾಡಿದ್ರೆ ಸರಿ ಆಗಂಗಿಲ್ಲ ರೀ ಅದು. ಒಂದು 10 ನಿಮಿಷ ನೆನಿತಂದ್ರೆ ಸರಿ ಆಕೈತ್ರಿ. ಈ ಕಡೆ ಸ್ಟೋವ್ ಆನ್ ಮಾಡ್ಕೊಳ್ರಿ. ಅದ್ರ ಮ್ಯಾಗ ಒಂದು ಕಡಾವಿ ಇಟ್ಕೊಂಡೀನಿ ರೀ. ಅದಕ್ಕೊಂದು 4 ಆಲೂಗಡ್ಡೆ ಹೆಚ್ಚೀನಿ ರೀ. ಸ್ವಲ್ಪ ಕುದ್ಸಾಕೆ ಬಿಡೋಣ್ರಿ ಅದನ್ನು ಬಾಜಿ ಮಾಡ್ಕೊಳಕ್ಕೆ. ನೋಡಿರಿ, ಈಗ ಆಲೂಗಡ್ಡೆ ಕುದ್ದಾವ್ರಿ. ಅದನ್ನು ಅದ್ರ ಮ್ಯಾಗಿನ ಸಿಪ್ಪೆ ತೆಗೆದುಕೊಳ್ಳೋಣ್ರಿ. ನೋಡಿರಿ, ಒಂದೊಂದಾಗೆ ಸಿಪ್ಪೆ ಎಲ್ಲ ಬಿಡಿಸಿಟ್ಕೊಳ್ರಿ. ಸಿಪ್ಪೆ ಬಿಡಿಸ್ಬಿಟ್ಕೊಂಡು ಕಟ್ ಮಾಡಿರಾತ್ರಿ. ಈ ಕಡೆ ಈರುಳ್ಳಿ ಹಚ್ಕೊಳ್ಳೋಣ್ರಿ. ಈ ಆಲೂಗಡ್ಡೆ ಪಲ್ಯ ಮಾಡಕ್ಕೆ ಈರುಳ್ಳಿ ಉದ್ದುದ್ಗನೆ ಹೆಚ್ಕೊಂಡ್ರೆ ಚೆನ್ನಾಗಿರ್ತೈತ್ರಿ. ಉದ್ದುದ್ದಗೆ ಹೆಚ್ಕೊಳ್ರಿ ನೀವು. ಮತ್ತು ನಾನು ಈರುಳ್ಳಿ ಸೊಪ್ಪಿನ ಪಲ್ಯ ಕೂಡ ತೊಗೊಂಡಿದ್ದೇನೆ ರೀ. ಈರುಳ್ಳಿ ಗಡ್ಡೆ ಅಷ್ಟೇ ಅಲ್ಲದೆ ಸೊಪ್ಪು ಹಾಕಿದ್ರೆ ಇನ್ನೂ ಚೆನ್ನಾಗಿ ಬರ್ತೈತ್ರಿ. ಒಮ್ಮೆ ಟ್ರೈ ಮಾಡಿ ನೋಡಿರಿ ಬೇಕಾದ್ರೆ, ಎಷ್ಟು ಚಂದ ಬರ್ತೈತೆ ಅನ್ನೋದು. ನೋಡಿರಿ, ಉಳ್ಳಾಗಡ್ಡಿ ಸೊಪ್ಪಿನ ಪಲ್ಯ ಎರಡೂ ಸೇರ್ಸಿ ಮಾಡ್ತಾ ಇದ್ದೀನಿ ರೀ. ನೋಡಿರಿ, ಇವಾಗ ಉಳ್ಳಾಗಡ್ಡಿ ಸೊಪ್ಪಿನ ಪಲ್ಯ ಹೆಚ್ಚೀನಿ ರೀ. ಈ ಕಡೆ ಸ್ಟೋವ್ ಆನ್ ಮಾಡ್ಕೋತೀನಿ ರೀ. ಅದಕ್ಕೆ ಕಡಾವಿ ಇಟ್ಕೊಂಡೀನಿ ರೀ. ಅದಕ್ಕೊಂದು ಸ್ವಲ್ಪ ಎಣ್ಣೆ ಹಾಕೋತೀನಿ ರೀ, ಅಡುಗೆ ಎಣ್ಣೆ. ಎಣ್ಣೆ ಕಾದ್ಮ್ಯಾಗ ಕರಿಬೇವು ಹಾಕೋತೀನಿ ರೀ. ಕರಿಬೇವು ಹಾಕೊಂಡ್ಮ್ಯಾಗ ಸ್ವಲ್ಪ ಜೀರಿಗೆ, ಸ್ವಲ್ಪ ಸಾಸಿವೆ, ಚಟಪಟ ಚಟಪಟ ಅಂತ ಸಿಡ್ಯಾಕತ್ತಾವ ನೋಡ್ರಿ, ಎಷ್ಟು ಚಂದ. ನಾವೆಲ್ಲ ಚೆಂದಾಗೆ ಕರಿಬೇಕ್ರಿ. ಆಮೇಲೆ ಸ್ವಲ್ಪ ಅರ್ಶಿನ ಪುಡಿ ಹಾಕೊಳ್ರಿ. ಕಲರ್ ಅರ್ಶಿನ ಹಾಕೊಂಡಿಂದ ಕಲರ್ ಕರೆಕ್ಟಾಗಿ ಬರ್ತೈತ್ರಿ. ನೋಡಿರಿ, ಅರ್ಶಿನ ಹಾಕೊಂಡೇನ್ರಿ. ಈಗ ಇನ್ನು ಹೆರ್ಚಿಕೊಂಡಿರುವಂಥ ಈರುಳ್ಳಿ ಹಾಕೊಳ್ರಿ. ಅದನ್ನ ಹಾಕೊಂಡು ಚೆನ್ನಾಗಿ ಫ್ರೈ ಮಾಡಿರಿ, ಎಲ್ಲ ಮಿಕ್ಸ್ ಆಗಂಗೆ. ಅದೆಲ್ಲ ಸೊಪ್ಪಿದ್ದದೆಲ್ಲ ಕರಗಬೇಕ್ರಿ ಅದು. ಚೆನ್ನಾಗಿ ಮಿಕ್ಸ್ ಮಾಡಿರಿ. ಇದಕ್ಕೆ ಸ್ವಲ್ಪ ಉಪ್ಪು ಹಾಕೊಂಡು ಆಲೂಗಡ್ಡೆ ಹಾಕೊಳ್ರಿ.
ನೋಡ್ರಿ ಎಷ್ಟು ಚಂದ ತಿರ್ಗಾಡಕತ್ತ ನೋಡ್ರಿ ಈಗ. ಇದನ್ನು ಮಿಕ್ಸ್ ಮಾಡ್ಕೊತನ ಒಂದು 5 ನಿಮಿಷ ಅದು ಸ್ಟೋವ್ ಮ್ಯಾಗಿಂದ ತೆಗೆದು ಬಿಡೋದ್ರಿ. ಜಾಸ್ತಿ ಕುದ್ಸಂಗಿಲ್ಲ ರೀ ಇದನ್ನು, ಯಾಕಂದ್ರೆ ಮೊದ್ಲು ಆಲೂಗಡ್ಡೆ ಕುದಿಸಿರ್ತೀವಲ್ರಿ, ಜಾಸ್ತಿ ಕುದಿಸೋ ಅವಶ್ಯಕತೆ ಏನಿರಲ್ಲ ರೀ. ನೋಡಿರಿ, ಮಿಕ್ಸ್ ಮಾಡ್ಕೋತನ ಒಂದು 5 ನಿಮಿಷ ಸ್ಟೋವ್ ಮ್ಯಾಗ ಇಟ್ಬಿಡ್ರಿ. ನೋಡಿರಿ, ಇವಾಗ ಎಷ್ಟು ಚಂದ ಬಂದೈತೆ ಅಲ್ರಿ. ನೋಡಿರಿ, ಆಲೂಗಡ್ಡೆ ಪಲ್ಯ ತಯಾರಾತ್ರಿ. ಇದಕ್ಕೊಂದು ಸ್ವಲ್ಪ ಹೆಚ್ಚಿಕೊಂಡಿರುವಂಥ ಕೊತ್ತಂಬರಿ ಹಾಕೋರಿ, ಆದಷ್ಟು ತಾಜಾ ಕೊತ್ತಂಬರಿ ಹಾಕೋರಿ. ಈಗ ನೋಡಿರಿ, ಆಲೂಗಡ್ಡೆ ಪಲ್ಯ ತಯಾರಾತ್ರಿ. ಇನ್ನು ಈ ಕಡೆ ಚಟ್ನಿ ಮಾಡ್ಕೊಳ್ಳೋಣ ಬರ್ರಿ. ಚಟ್ನಿ ಮಾಡ್ಕೊಳ್ಳೋದಕ್ಕೆ ಒಂದು ಚಟ್ನಿ ಅಂದ್ರೆ ಪುಟಾಣಿ ಮತ್ತು ಕೊಬ್ಬರಿ ಚಟ್ನಿ ಮಾಡ್ಕೊಳ್ಳೋದ್ರಿ. ಚಟ್ನಿ ಮಾಡ್ಕೊಳಕ್ಕೆ ಏನೈತ್ರಿ, ಒಂದು ಮಿಕ್ಸಿ ಜಾರ್ ತಗೋರಿ, ಅದಕ್ಕೊಂದು ಕಪ್ ಕೊಬ್ಬರಿ ಹಾಕೋರಿ, ಒಂದು ಅರ್ಧ ಕಪ್ ಪುಟಾಣಿ ಹಾಕೋರಿ. ಪುಟಾಣಿ ಕೊಬ್ಬರಿ ಹಾಕೋದ್ರಿಂದ ಹೋಟೆಲ್ ಸ್ಟೈಲ್ ಚಟ್ನಿ ಆಗ್ತೈತ್ರಿ. ಒಮ್ಮೆ ಟ್ರೈ ಮಾಡಿ ನೋಡಿರಿ ಬೇಕಾದ್ರೆ. ಒಂದೆರಡು ಬೆಳ್ಳುಳ್ಳಿ ಹಾಕೋರಿ, ಒಂದೆರಡು ಮೆಣಸಿನ್ಕಾಯಿ. ನೀವು ಖಾರ ಜಾಸ್ತಿ ತಿಂತಾನಂದ್ರೆ ಜಾಸ್ತಿನೂ ಹಾಕೋರಿ, ಅದ್ರಾಗ ಏನೈತಿ ನೋಡಿರಿ. ಅದನ್ನ ಈಗ ಮಿಕ್ಸಿಗೆ ಹಾಕೊಂಡು ಬರೋಣ್ರಿ. ನೋಡಿರಿ, ನಾ ಈ ಸ್ಟೋವ್ ಮ್ಯಾಗ ಒಂದು ಬೋಗಾನಿ ಇಟ್ಟೇನಿ ರೀ, ಅದಕ್ಕೊಂದು ಸ್ವಲ್ಪ ಎಣ್ಣೆ ಹಾಕೊಂಡೇನಿ ರೀ. ಪೂರಿ ಜೋಡಿ ಸೂಪರ್ ಕಾಂಬಿನೇಷನ್ ಇದ್ರೇ ಪೂರಿ ಚಂದ. ಪೂರಿ ಅಷ್ಟೇ ಮಾಡಿದ್ರೆ ಚಂದ ಕಾಣಿಸಲ್ಲ ರೀ ಅದು. ಚಟ್ನಿ, ಬಟಾಟಿ ಬಾಜಿ ಎಲ್ಲ ಆದ್ರೂ ಚಂದ ನೋಡಿರಿ. ಇದಕ್ಕೆ ಸಾಸಿವೆ ಜೀರಿಗೆ ಹಾಕೋತಾ ಇದ್ದೇನೆ ರೀ. ಅವೆಲ್ಲ ಚಂದಂಗೆ ಕರೀಲ್ರಿ. ಅದಕ್ಕೂ ಒಂದು ಸ್ವಲ್ಪ ಕರ್ಬೇವು ಹಾಕೋತೇನೆ ರೀ. ನಾ ನಮ್ಮ ಹೊಲದಲ್ಲಿ ಅಂತ ತಾಜಾ ಕರ್ಬೇವನ್ನ ಹಾಕೊಳಕತ್ತೇನೆ ರೀ. ತಾಜಾ ಕರಿಬೇವು ಇದ್ರೇ ಅದಕ್ಕೆ ಟೇಸ್ಟ್ ರೀ ಸಖತ್ತಾಗಿರುತ್ತೆ. ನೋಡಿರಿ, ಒಂದು 4 ಎಸಳು ಕರ್ಬೇವು ಹಾಕ್ಕೊಂಡೀನಿ ರೀ. ಇದೆಲ್ಲ ಚಂದಂಗೆ ಕರಿದ ಮ್ಯಾಗ ಏನೈತಿ, ಮಿಕ್ಸಿ ಹಾಕೊಂಡಿರ್ತೀವಲ್ಲ ರೀ, ಅದು ಜಾಸ್ತಿ ಗಟ್ಟಿ ಆಗಿತ್ತಂದ್ರೆ ಸ್ವಲ್ಪ ನೀರು ಹಾಕ್ಕೊಂಡು ಅದನ್ನು ಇದು ಮಾಡ್ಕೋರಿ. ಈಗ ಅದನ್ನು ಹಾಕ್ತಾಯಿದ್ದೀನಿ ನೋಡಿರಿ ಮಿಕ್ಸಿಗೆ ಹಾಕಂಥದೆಲ್ಲ. ನೋಡಿರಿ, ಕರೆಕ್ಟ್ ಆಯ್ತು ರೀ. ಒಂದು ಸ್ವಲ್ಪ ಕೊತ್ತಂಬರಿ ಹಾಕೋತೀನಿ ರೀ. ಇದನ್ನೇನೈತಿ ಹಾಕಿದ ರೂಪಾಯಿ ತೆಗೆದು ಬಿಡುದ್ರಿ, ಜಾಸ್ತಿ ಕುದ್ಸಂಗಿಲ್ಲ ರೀ. ಕುದ್ಸಿದ್ರೆ ಅದೊಂಥರ ಆಗ್ತೈತೆ ರೀ. ಹಾಕೊಂಡು ತೆಗೆದ್ರನ ಟೇಸ್ಟ್ ರೀ ಅದು. ನೋಡಿರಿ, ಈ ಸ್ಟೋವ್ ಆನ್ ಐತಿಲ್ಲ ರೀ, ಅದ ಸ್ಟೋವ್ದ ಮ್ಯಾಗ ನಾವು ಪೂರಿ ಕರಿಯಾಕ ಒಂದು ಕಡಾವ್ಗಿ ಇಡ್ತೇನೆ ರೀ. ಒಂದು ಕಡಾವಿ ಇಟ್ಟು ನೋಡಿರಿ, ಸ್ವಲ್ಪ ದೊಡ್ಡದಾಗ ತಗೋರಿ ಕಡಾವ್ಗಿ. ಇದಕ್ಕೆ ಎಣ್ಣೆ ಹಾಕೊಳಕತ್ತೇನೆ ರೀ ನಾ ಪೂರಿ ಕರಿಯಾಕ. ನಿಮ್ಗೆ ಎಷ್ಟು ಜಾಸ್ತಿ ಪೂರಿ ಮಾಡೋರು ಇದ್ರಂದ್ರೆ ಜಾಸ್ತಿ ಎಣ್ಣೆ ಹಾಕ್ಕೊಳ್ಳಿ. ನಾ ಸ್ವಲ್ಪ ಮಾಡೋ ಸ್ವಲ್ಪ ಹಾಕೊಳಕತ್ತೀನಿ ನೋಡಿರಿ. ಇಲ್ಲಿ ಎಣ್ಣೆ ಕಾಯ್ತು, ಪೂರಿ ಹಾಕ್ಕೊಂಡನಿ.
ಪೂರಿ ಭಾಳ ತನ ಬಿಡಬ್ಯಾಡ್ರಿ. ಮೊದ್ಲ ಗೋಧಿ ಹಿಟ್ಟಿನ ಅದಾವಲ್ರಿ, ಇವು ತೀರಾ ಕೆಪ್ಪಗೆ ಆಕ್ಕಾವ್ರಿ. ನೋಡಿರಿ, ಅಪ್ಪ ಮನ್ಯಾಗ ಮೈದಾ ಹಿಟ್ಟಿಲ್ಲಪ್ಪ, ಹೆಂಗೆ ಪೂರಿ ಮಾಡೋರು ಅನ್ನೋರು ಈ ರೀತಿ ಮಾಡ್ಕೊಳ್ರಿ, ಎಷ್ಟು ಚಂದ ಇರ್ತೈತೆ ನೋಡಿರಿ ನೀವು. ಪೂರಿ ಮಾಡ್ಬೇಕಂದ್ರೆ ಮೈದಾ ಹಿಟ್ಟು ಬೇಕನ್ನುವಂಥ ರೂಲ್ಸ್ ಏನಿಲ್ಲ ರೀ. ಗೋಧಿ ಹಿಟ್ಟಿಲ್ಲನೇ ಏನು ಬೇಕಾದ್ ಮಾಡ್ಬೋದು ರೀ. ಈಗ ಒಮ್ಮೆ ಮಾಡಿ ನೋಡಿರಿ, ಹೋಟೆಲ್ ಸ್ಟೈಲ್ ಆಕತ್ತದ್ರಿ ಸೇಮ್. ನೋಡಿರಿ ಎಷ್ಟು ಚಂದ ಪೂರಿ ಬರಾಕತ್ತಾವ್ರಿ. ನೋಡಿರಿ, ಇಲ್ಲ ಮತ್ತೊಂದು ಪೂರಿ ಹಾಕೋತಾ ಇದ್ದೇನೆ ರೀ. ಎಷ್ಟು ಚಂದ ಉಬ್ತಾವೆ, ಮೈದಾ ಹಿಟ್ಟಿನ ಥರಾನೇ ಹಾಕಿ ಉಬ್ತಾವ್ರಿ. ಅದ್ರಾಗ ನಾ ಏನು ಸೋಡಾ ಹಾಕಿಲ್ಲ, ಏನೂ ಹಾಕಿಲ್ಲ ರೀ. ಬರೀ ಉಪ್ಪು ಗೋಧಿ ಹಿಟ್ಟು ಅಷ್ಟೇ ಹಾಕೀನಿ ರೀ. ನೋಡಿರಿ ಎಷ್ಟು ಚಂದ ಉಬ್ಬಾಕತ್ತೈತೆ ನೋಡಿರಿ ಅದು. ನೀವು ಒಮ್ಮೆ ಈ ಥರ ಮಾಡಿಬಿಡ್ರಿ, ನಿಮ್ಮ ಮನ್ಯಾಗ ಮಂದಿ ಮೈದಾ ಹಿಟ್ಟಿನೂ ಬೇಡ ಗೋಧಿ ಹಿಟ್ಟಿನೂ ಮಾಡ್ರಿ ಅಂತಾರೆ, ಆ ಥರ ಆಗೈತೆ ರೀ. ಉತ್ತರ ಕರ್ನಾಟಕ ಕಡೆ ಮೈದಾ ಹಿಟ್ಟು ಗೋಧಿ ಹಿಟ್ಟು ಏನು ಸಂಬಂಧ ಇರಲ್ಲ ರೀ, ಯಾವ್ದು ಇರ್ತೈತೆ ಅದು ಮಾಡ್ಕೊಂಡು ತಿಂತಾರೆ ರೀ. ನೋಡಿರಿ ಈಗ ಎಷ್ಟು ಚಂದ ಪೂರಿ ಬಂದಾವಲ್ರಿ. ನೋಡಿರಿ ಪೂರಿ ಎಷ್ಟು ಸಖತ್ತಾಗಿ ಕಾಣ್ತಾ ಅದಾವಲ್ರಿ. ನೋಡಿರಿ ಪೂರಿ, ಆಲೂಗಡ್ಡೆ ಪಲ್ಯ, ಚಟ್ನಿ ಎಲ್ಲ ತಯಾರಾತು ನೋಡಿರಿ. ಇನ್ನೂ ಒಳ್ಳೆ ಒಳ್ಳೆ ವಿಡಿಯೋ ಬೇಕಾದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ ನನ್ನ ಚಾನಲ್ನ, ಬೆಲ್ ಬಟನ್ ಒತ್ತಿರಿ.